ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಅಂಡಿಗೆ. ಬಂಧುಗಳೇ, ನಮ್ಮ ಸುತ್ತಮುತ್ತ ಈ ಸಮಾಜದಲ್ಲಿ ಎಂತೆಂತಹ ವಿಚಿತ್ರ ಘಟನೆ ನಡೆಯುತ್ತೆ ಅನ್ನೋದಕ್ಕೆ ಈ ಘಟನೆಯ ಪ್ರತ್ಯಕ್ಷ ಸಾಕ್ಷಿ ನೋಡಿ. ಬಂಧುಗಳೇ, ನಾವೆಲ್ಲರೂ ಕೂಡ ಈ ಹಿಂದೆ ಮದುವೆಯಾಗಿ ಕೆಲವೇ ಗಂಟೆಯಲ್ಲಿ ಮದುವೆ ಮುರಿದು ಬಿದ್ದಿದ್ದನ್ನು ನೋಡಿದ್ದೇವೆ. ಮದುವೆಯಾಗಿ ಕೆಲವೇ ಗಂಟೆಗಳಲ್ಲಿ ಸಂಬಂಧಿಕರ ನಡುವೆ ಗಲಾಟೆಯಾಗಿ ಅದು ವಿಕೋಪಕ್ಕೆ ಹೋದಂಥದ್ದನ್ನು ಕೂಡ ನೋಡಿದ್ದೇವೆ. ಮದುವೆ ಆಗಿ ಸ್ವಲ್ಪ ಹೊತ್ತಿಗೆ ಡಿವೋರ್ಸ್ ಆದಂಥ ಉದಾಹರಣೆಯೂ ಕೂಡ ಸಾಕಷ್ಟಿದೆ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ ಬಹಳ ವಿಚಿತ್ರ ಕೇಸ್ ಇದು. ಇಬ್ರು ಕೂಡ ಪರಸ್ಪರ ಪ್ರೀತಿಸಿದ್ರು, ಜೊತೆಗೆ ಅವನಿಗೆ ಅವಳೇ ಬೇಕು, ಅವಳಿಗೆ ಅವನೇ ಬೇಕು ಅಂತ ಹಠ ಹಿಡಿದು ಮನೆಯವರನ್ನ ಒಪ್ಪಿಸಿ ಇಬ್ರು ಕೂಡ ಮದುವೆ ಆಗಿದ್ರು. ಮದುವೆಯಾಗಿ ಕೆಲವೇ ಗಂಟೆಯಲ್ಲಿ ಅವರಿಬ್ಬರ ನಡುವೆ ಇದ್ದಕ್ಕಿದ್ದ ಹಾಗೆ ಗಲಾಟೆಯಾಗಿ ಪರಸ್ಪರ ಹೊಡೆದಾಡ್ಕೊಂಡು ಗಂಡ ಹೆಂಡತಿ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಅತ್ಯಂತ ವಿಚಿತ್ರ ಪ್ರಕರಣ. ಬೆಳಗ್ಗೆ ಮದುವೆ ಆಗಿದೆ, ಸಂಜೆ ಸುಮಾರಿಗೆ ಇಬ್ಬರ ನಡುವೆ ಗಲಾಟೆ ಆಗಿದೆ. ಅದು ಹೊಡೆದಾಟಕ್ಕೆ ಹೋಗಿ ಕೊನೆಗೆ ಇಬ್ಬರು ಕೂಡ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಅದು ಕೂಡ ಕೈಗೆ ಸಿಕ್ಕಂತ ಮಚ್ಚಲ್ಲಿ ಗಂಡ ಹೆಂಡತಿ ಹೊಡೆದಾಡ್ಕೊಂಡಿದ್ದಾರೆ. ಸ್ವಲ್ಪ ಹೊತ್ತು ಮುಂದೆ ಇಬ್ರು ಕೂಡ ಖುಷಿ ಖುಷಿಯಾಗಿ ಇದ್ರಂತೆ, ಇಬ್ರು ಪರಸ್ಪರ ಆರಾಮಾಗಿ ಮಾತಾಡ್ಕೊಂಡು ಓಡಾಡ್ತಾ ಇದ್ರಂತೆ. ಇದ್ದಕ್ಕಿದ್ದ ಹಾಗೆ ಏನಾಯ್ತು ಅನ್ನೋದು ಎಲ್ಲರಲ್ಲೂ ಕೂಡ ಇರುವಂತ ಯಕ್ಷ ಪ್ರಶ್ನೆ. ಇವರಿಬ್ಬರ ನಡುವೆ ಏನಾಗಿದೆ ಯಾರಿಗೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗಿ ಉತ್ತರ ಸಿಗ್ತಾ ಇಲ್ಲ. ಏನದು ಡೀಟೇಲ್ಸ್ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಯುವತಿ 18 ವರ್ಷದ ಯುವತಿ ಲಿಖಿತಾ ಶ್ರೀ ಅಂತ ಆಕೆಯ ಹೆಸರು. ಇತ್ತೀಚೆಗಷ್ಟೇ ಕಾಲೇಜನ್ನು ಮುಗಿದಿತ್ತಂತೆ ಆಕೆಯದ್ದು. ಆತ 26ರಿಂದ 27 ವರ್ಷದ ಹುಡುಗ ನವೀನ್ ಕುಮಾರ್ ಅಂತ ಹೇಳಿ ಆತ ಒಂದು ಬಟ್ಟೆ ಅಂಗಡಿಯನ್ನ ಇಟ್ಕೊಂಡಿದ್ದಂತೆ. ಈ ಯುವತಿ ಕೋಲಾರ ಮೂಲದವಳು, ಈ ನವೀನ್ ಆಂಧ್ರ ಮೂಲದ ಹುಡುಗ ಆತ. ಇಬ್ಬರು ಕೂಡ 6 ತಿಂಗಳ ಹಿಂದೆ ಏನೋ ಪರಸ್ಪರ ಪರಿಚಯ ಆದಂಥವರಂತೆ. ಅದಕ್ಕೆ ಸಂಬಂಧಪಟ್ಟ ಇನ್ನೂ ಕೂಡ ಕ್ಲಾರಿಟಿ ಸಿಗ್ತಲ್ಲ, ಅದಕ್ಕೂ ಮುಂಚೆನೂ ಪರಿಚಯ ಆಗಿರಬಹುದು ಅಂತ ಹೇಳ್ತಿದ್ದಾರೆ. ಹೆಚ್ಚು ಕಡಿಮೆ 6 ತಿಂಗಳ ಹಿಂದೆ ಇಬ್ರು ಕೂಡ ಪರಿಚಯ ಆಗಿತ್ತು. ಅದು ಪರಿಚಯ ಹೇಗಪ್ಪ ಅಂದ್ರೆ, ಈ ಹುಡುಗ ಹುಡುಗಿ ನೋಡೋದಕ್ಕೆ ಅಂತ ಹೋಗಿರ್ತಾನೆ. ಹೋದಂತ ಸಂದರ್ಭದಲ್ಲಿ ಅದು ಮದುವೆ ಮಾತುಕತೆ ಎಲ್ಲವೂ ಕೂಡ ಆಗಿರುತ್ತೆ. ಆದ್ರೆ ಅದಾದ ಬಳಿಕ ಮುಂದುವರೆದಿರೋದಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ನಂಬರ್ ಎಲ್ಲವೂ ಕೂಡ ಎಕ್ಸ್ಚೇಂಜ್ ಆಗಿರುತ್ತೆ. ಅದಾದ ಬಳಿಕ ಇಬ್ಬರು ಕೂಡ ಪರಸ್ಪರ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ತುಂಬಾ ಡೀಪ್ ಲವ್ಗೆ ಇಬ್ರು ಕೂಡ ಜಾರಿ ಬಿಟ್ಟಿದ್ರಂತೆ. ಅಂದ್ರೆ ಒಬ್ಬರನ್ನೊಬ್ರು ಬಿಟ್ಟಿರೋದಾರದಂತಹ ಪ್ರೀತಿ ಇಬ್ಬರ ನಡುವೆಯೂ ಕೂಡ ಶುರುವಾಗಿ ಬಿಟ್ಟಿತ್ತು. ಅದಾದ ಬಳಿಕ ನವೀನ್ ಕುಮಾರ್ ಹೇಳ್ತಾ ಇದ್ದಂತೆ, ನನ್ನನ್ನು ಅವಳ ಜೊತೆಗೆ ನೀವು ಮದುವೆ ಮಾಡಿಸ್ಬೇಕು, ಇಲ್ಲ ಅಂತ ಆದ್ರೆ ನಾನು ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ, ನಾನು ಮದುವೆ ಆದ್ರೆ ಅವಳನ್ನು ಮಾತ್ರ ಅಂತ. ಅತ್ತ ಆ ಹುಡುಗಿನೂ ಕೂಡ ಮನೇಲಿ ಹೇಳ್ತಾ ಇದ್ಲಂತೆ, ನಾನು ಕೂಡ ಮದುವೆ ಆದ್ರೆ ನವೀನನ್ನ ಮಾತ್ರ, ಇನ್ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ ಅಂತ. ಅಷ್ಟರ ಮಟ್ಟಿಗೆ ಇಬ್ಬರು ಕೂಡ ಪರಸ್ಪರ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಂಡಿದ್ರು. ಮನೆಯಲ್ಲೂ ಕೂಡ ತೀವ್ರವಾದಂಥ ಆಕ್ಷೇಪ ಇಲ್ಲ. ಮುಂಚೆ ಯಾವುದೋ ಒಂದು ಸಣ್ಣ ಪುಟ್ಟ ಕಾರಣಕ್ಕಾಗಿ ಮದುವೆ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ರು. ಅದಾದ ಬಳಿಕ ಇಬ್ಬರು ಕೂಡ ಪರಸ್ಪರ ಪ್ರೀತಿಸಿದ್ದ ಕಾರಣಕ್ಕಾಗಿ ಮದುವೆ ಆಗಲೇಬೇಕು ಅಂತ ಹಠ ಹಿಡಿದಂಥ ಕಾರಣಕ್ಕಾಗಿ ಎರಡೂ ಮನೆಯಲ್ಲೂ ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಅದರಲ್ಲೂ ಕೂಡ ಈ ಹುಡುಗ ಹಠ ಹಿಡಿದು ಕುಳಿತುಕೊಂಡಿದ್ದಂತೆ, 7ನೇ ತಾರೀಕೆ ನಮಗೆ ಮದುವೆ ಮಾಡಬೇಕು, ಅವತ್ತೇ ನಾವು ಮದುವೆ ಆಗಬೇಕು ಅಂತಲೂ ಕೂಡ ಆತ ಹಠ ಹಿಡಿದು ಕುಳಿತುಕೊಂಡಿದ್ದಂತೆ. ಅವತ್ತೇ ಯಾಕೆ ಮದುವೆ ಆಗಬೇಕು ಅಂತ ಆತ ಹಠ ಹಿಡಿದಿದ್ನೋ ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ 7ನೇ ತಾರೀಕು ಏನಾಗುತ್ತೆ, ಬೆಳಗ್ಗೆ ಮುಂಚೆ ಅವ್ರ ಮುಹೂರ್ತವನ್ನ ನೋಡಿ, ಬೆಳಗ್ಗೆ ಮುಂಚೆ ಮುಹೂರ್ತ ಇದ್ದ ಕಾರಣಕ್ಕಾಗಿ ತುಂಬಾ ಸಿಂಪಲ್ ಆಗಿ ಕೆಲವೇ ಕೆಲವು ಸಂಬಂಧಿಕರ ಸಮ್ಮುಖದಲ್ಲಿ ಹೆಚ್ಚು ಕಡಿಮೆ 6:20 ಸುಮಾರಿಗೆ ಇಬ್ಬರು ಕೂಡ ಹಿರಿಯರ ಸಮ್ಮುಖದಲ್ಲೇ ಮದುವೆ ಆಗ್ತಾರೆ.
ಮದುವೆ ಆದ ಬಳಿಕ ಈ ಹುಡುಗನ ಅಕ್ಕನ ಮನೆಗೆ ಅವರಿಬ್ರು ಕೂಡ ಬಂದಿರ್ತಾರೆ. ಕೋಲಾರ ಜಿಲ್ಲೆಯ KGFನ ಚಂಬರಸನಹಳ್ಳಿ ಎನ್ನುವಂತ ಒಂದು ಭಾಗ ಅದು. ಅಲ್ಲಿ ಬಂದಿರ್ತಾರೆ. ಅಲ್ಲಿ ಸಂಬಂಧಿಕರೆಲ್ಲರೂ ಕೂಡ ಇರ್ತಾರೆ, ಹುಡುಗಿ ಮನೆಯವರು ಕೂಡ ಇರ್ತಾರೆ, ಹುಡುಗನ ಮನೆಯವರು ಕೂಡ ಇರ್ತಾರೆ. ಎಲ್ಲರೂ ಕೂಡ ಮಾತಾಡ್ತಾ ಖುಷಿ ಖುಷಿಯಾಗಿ ಕಾಲ ಕಳೀತಿರ್ತಾರೆ. ಎಲ್ಲರೂ ಕೂಡ ಮುಂದೆ ಏನೇನು ಶಾಸ್ತ್ರಗಳನ್ನ ಮಾಡಿಸ್ಬೇಕು ಆ ರೀತಿಯಾಗಿ ಯೋಚನೆ ಮಾಡ್ತಿರ್ತಾರೆ. ಇವರು ಕೂಡ ಗಂಡ ಹೆಂಡತಿ ಬಹಳ ಚೆನ್ನಾಗಿರ್ತಾರಂತೆ. ಪರಸ್ಪರ ಊಟ ಮಾಡಿಸೋದು ಅಂಥದ್ದೆಲ್ಲವನ್ನು ಕೂಡ ಇಬ್ರು ಮಾಡ್ತಾ ಇದ್ರಂತೆ. ಖುಷಿ ಖುಷಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ರಂತೆ. ಎಲ್ಲರೂ ಕೂಡ ಆರಾಮಾಗಿದ್ರು. ಮದುವೆ ಆಯ್ತು, ಇನ್ನೇನು ಆರಾಮಾಗಿ ಸಂಸಾರವನ್ನ ಸಾಗಿಸ್ತಾರೆ ಅಂತ ಹಿರಿಯರೆಲ್ಲರೂ ಕೂಡ ಖುಷಿಯಾಗಿದ್ರು. ಹೀಗಿರುವಾಗಲೇ ಗಂಡ ಹೆಂಡತಿ ಸಂಜೆಯ ಸುಮಾರಿಗೆ ಒಂದು 5ರಿಂದ 5:30 ಸುಮಾರಿಗೆ ಅಲ್ಲೇ ಪಕ್ಕದಲ್ಲೊಂದು ಸಂಬಂಧಿಕರ ಮನೆ ಇತ್ತಂತೆ, ನಾವು ಅಲ್ಲಿಗೆ ಹೋಗಿ ಬರ್ತೀವಿ ಅಂತ ಹೇಳ್ತಾರಂತೆ. ಇವ್ರ ಮನೇಲೂ ಕೂಡ ಅಂದ್ಕೊಳ್ತಾರೆ, ಇಲ್ಲೆಲ್ಲರೂ ಕೂಡ ಸಂಬಂಧಿಕರಿದ್ದಾರೆ, ಮನೆ ತುಂಬಾ ಜನ ಇದ್ದಾರೆ, ಗಿಜಿಗಿಜಿ ಅಂತಿದೆ, ಹೀಗಾಗಿ ಅವರಿಬ್ಬರಿಗೂ ಕೂಡ ಪ್ರೈವೇಸಿ ಬೇಕು ಅನ್ಸುತ್ತೆ, ಅಲ್ಲ ಮಾತುಕತೆಗೆ ಹೋಗ್ತಾರೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಅದಾದ ಬಳಿಕ ಪಕ್ಕದಲ್ಲಿ ಇದ್ದಂಥ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ. ಅಲ್ಲೂ ಕೂಡ ಇಬ್ರು ಚಹಾ ಸೇವನೆಯನ್ನ ಮಾಡಿದ್ದಾರೆ. ಅದಾದ ಬಳಿಕವೂ ಕೂಡ ಇಬ್ರು ಪರಸ್ಪರ ಮಾತಾಡ್ತಾ ಇದ್ರಂತೆ. ಹೀಗಿರುವಾಗಲೇ ಇದ್ದಕ್ಕಿದ್ದ ಹಾಗೆ ಆ ಹುಡುಗಿ ಸೀದಾ ಕೋಣೆಗೆ ಹೋಗಿ ಬಾಗಿಲು ಹಾಕೊಳ್ತಾಳೆ. ಇವನು ಕೂಡ ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇದ್ದಂತೆ. ಸ್ವಲ್ಪ ಹೊತ್ತಾದ್ಮೇಲೆ ಈತನು ಕೂಡ ಕೋಣೆ ಒಳಗಡೆ ಹೋಗ್ತಾನೆ. ಲಾಕ್ ಮಾಡ್ಕೊಳ್ತಾರೆ. ಲಾಕ್ ಮಾಡ್ಕೊಂಡಾಗ್ಲೂ ಕೂಡ ಯಾರಿಗೂ ಯಾವುದೇ ರೀತಿಯಲ್ಲಿ ಅನುಮಾನ ಕೂಡ ಬರೋದಿಲ್ಲ. ಹೊಸದಾಗಿ ಮದುವೆ ಆಗಿದ್ದಾರೆ, ಏನೋ ಪ್ರೈವೇಸಿ ಬೇಕು ಅನ್ಸತ್ತೆ, ಏನೋ ಮಾತುಕತೆ ನಡೆಸಬೇಕು ಅನ್ಸತ್ತೆ, ಹೀಗಾಗಿ ಅವರಿಬ್ರು ಹೋಗ್ಲಿ ಅಂತ ಎಲ್ಲರೂ ಕೂಡ ಸುಮ್ಮನೆ ಇದ್ದಾರೆ. ಹೀಗಿದ್ದಾಗಲೇ ಒಂದು ಸ್ವಲ್ಪ ಹೊತ್ತಾಗ್ತಿದ್ದ ಹಾಗೆ ಈ ಲಿಖಿತಾಶ್ರೀ ಎನ್ನುವಂಥ ಹೆಣ್ಣುಮಗಳು ಜೋರಾಗಿ ಅಮ್ಮ ಅಮ್ಮ ಅಂತ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಆ ಕಿರುಚಾಟ ಜೋರಾಗೋದಕ್ಕೆ ಶುರುವಾಗುತ್ತೆ. ಮನೆಯವರಿಗೆ ಆತಂಕ ಆಗುತ್ತೆ. ಪಕ್ಕದಲ್ಲೇ ಇದ್ದಂಥ ಸಂಬಂಧಿಕರು, ಹುಡುಗಿ ಅಪ್ಪ, ಹಾಗೆ ಹುಡುಗನ ಕಡೆಯವರು ಎಲ್ಲರೂ ಕೂಡ ಓಡೋಡಿ ಬರ್ತಾರೆ. ಎಲ್ಲರೂ ಕೂಡ ಕಿಟಕಿಲಿ ಇಣುಕುವಂತ ಪ್ರಯತ್ನವನ್ನು ಪಡ್ತಾರೆ, ಆದ್ರೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ಡೋರನ್ನ ಬಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ನವೀನ್ ನವೀನ್ ಅಂತ ಕಿರಿಚಾಡಿದ್ರು ಕೂಡ ಆತ ಮಾತ್ರ ಮಾತಾಡೋದಿಲ್ಲ, ತುಟಿಪಿಟಿ ಅನ್ನೋದಿಲ್ಲ, ಬಾಗ್ಲನ್ನು ಕೂಡ ತೆಗೆಯೋದಿಲ್ಲ. ಇಬ್ರು ಕೂಡ ಬಾಗ್ಲು ತೆಗಿಲಿಲ್ಲ. ಆದರೆ ಹುಡುಗಿಯ ಕಿರುಚಾಟ ಮಾತ್ರ ಜೋರ್ ಜೋರಾಗಿ ಕೇಳಿಸ್ತಾ ಇರುತ್ತೆ. ಹೀಗಿರುವಾಗಲೇ ಏನ್ ಮಾಡ್ತಾರೆ, ತುಂಬಾ ಫೋರ್ಸ್ ಆಗಿ ಆ ಡೋರನ್ನ ಒದ್ದು ಒಳಗಡೆ ಹೋದ ಸಂದರ್ಭದಲ್ಲಿ ಏನಾಗಿರುತ್ತೆ, ಇಬ್ಬರೂ ಕೂಡ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಅದರಲ್ಲೂ ಕೂಡ ಒಬ್ಬರ ಕೈಯಲ್ಲಿ ಮಚ್ಚು ಇರುತ್ತೆ. ಆ ಮಚ್ಚಲ್ಲಿ ಹೇಗೆ ಬಂತು ಅಂತ ಗೊತ್ತಿಲ್ಲ. ಸದ್ಯ ಅವ್ರು ಹೇಳ್ತಾ ಇರೋದು, ನಮ್ಮದು ಹಳ್ಳಿ ಭಾಗ, ನಾವು ಮನೇಲಿ ಎಲ್ಲ ಕಡೆಗಳಲ್ಲೂ ಕೂಡ ಮಚ್ಚನ್ನು ಇಟ್ಟಿರ್ತೀವಿ, ಅಂದರೆ ನಮ್ದೇನು ಪ್ರತ್ಯೇಕವಾಗಿ ಬೆಡ್ರೂಮ್ ಅಂತ ಅಥವಾ ಇನ್ನೊಂದು ಮಗದೊಂದು ಏನೂ ಕೂಡ ಇರೋದಿಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ನಮಗೆ ಬೇಕಾಗುವಂಥ ಸಲಕರಣೆಗಳನ್ನು ಇಟ್ಟಿರ್ತೀವಿ. ಕೈಗೆ ಸಿಕ್ಕಿದ್ದನ್ನು ಅವರಿಬ್ಬರು ಕೂಡ ಎತ್ಕೊಂಡಿರಬೇಕು ಅಂತ ಇದೀಗ ಸಂಬಂಧಿಕರು ಹೇಳ್ತಾ ಇದ್ದಾರೆ. ಆ ದೃಶ್ಯವನ್ನು ನೋಡಿದಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅನ್ಸಿದ್ದೇನಪ್ಪ ಅಂದ್ರೆ, ಪರಸ್ಪರ ಇಬ್ಬರು ಕೂಡ ಹೊಡೆದಾಡ್ಕೊಂಡಿದ್ದಾರೆ ಅಂತ. ಅಂದ್ರೆ ಹುಡುಗಿನೂ ಹುಡುಗನಿಗೆ ಹೊಡೆದಿದ್ದಾಳೆ, ಹುಡುಗನೂ ಹುಡುಗಿಗೆ ಹೊಡೆದಿದ್ದಾಳೆ ಅಂತ. ಯಾಕಂದ್ರೆ ಇಬ್ಬರು ಕೂಡ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಆದ್ರೆ ಹುಡುಗ ಮಾತ್ರ ಕಿರ್ಚಾಡ್ತಾ ಇರಲಿಲ್ಲ, ಹುಡುಗಿ ಮಾತ್ರ ಜೋರ್ ಜೋರಾಗಿ ಕಿರ್ಚಾಡ್ತಾ ಇದ್ಲು. ತಕ್ಷಣವೇ ಏನಾಗಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದ್ದವ್ರು ಇದ್ದಕ್ಕಿದ್ದ ಹಾಗೆ ಏನಾಯ್ತು ಅಂತ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಅದರಷ್ಟೊತ್ತಿನೊಳಗಾಗಿ 18 ವರ್ಷದ ಲಿಖಿತಾಶ್ರೀ ಪ್ರಾಣ ಪಕ್ಷಿ ಹೊರಟೋಗಿ ಬಿಡುತ್ತೆ. ಅದಾದ ಬಳಿಕ ಈ ಹುಡುಗನನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ಪಡಲಾಗುತ್ತೆ. ಆದ್ರೆ ಆತನು ಕೂಡ ಅತ್ಯಂತ ತೀರಾ ಗಂಭೀರವಾದಂತಹ ಗಾಯವಾಗಿತ್ತು. ಆತನು ಕೂಡ ರಕ್ತದ ಮಡುವಿನಲ್ಲಿದ್ದ. ಆತನನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಆತ ಮಾರನೇ ದಿನ ಅಂದ್ರೆ ನಿನ್ನೆ ಆತ ಪ್ರಾಣ ಬಿಡ್ತಾನೆ. ಒಟ್ಟಾರೆಯಾಗಿ ಗಂಡ ಹೆಂಡತಿಯ ಈ ಗಲಾಟೆಯಲ್ಲಿ ಇಬ್ಬರ ಪ್ರಾಣ ಪಕ್ಷಿಯು ಕೂಡ ಹೊರಟೋಗಿ ಬಿಟ್ಟಿದೆ. ಆದರೆ ಸಂಬಂಧಿಕರಲ್ಲಿ ಈಗ ಉಳ್ಕೊಂಡಿರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ ಏನಾಗಿದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಲ್ಲ ದೃಶ್ಯವನ್ನು ಕೂಡ ನೋಡಿದಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಹುಡುಗಿ ಕಡೆಯವರು ಕೂಡ ನೋಡಿದ್ದಾರೆ, ಹುಡುಗನ ಕಡೆಯವರು ಕೂಡ ನೋಡಿದ್ದಾರೆ. ಅಂದ್ರೆ ಏನೇನಾಯ್ತು ಅಂತ ಇಬ್ರು ಕೂಡ ಡೋರ್ ಹಾಕೊಂಡಿದ್ದಾರೆ, ಒಳಗಡೆ ಹೋಗಿದ್ದಾರೆ, ಒಳಗಡೆ ಕಿರ್ಚಾಡಿದ್ದಾರೆ, ಕಿರ್ಚಾಟದ ಸದ್ದು ಹೊರಗಡೆ ಕೇಳಿಸಿದೆ, ಎಲ್ಲರೂ ಕೂಡ ಹೋಗಿದ್ದಾರೆ, ಡೋರನ್ನ ಪುಡಿ ಮಾಡಿದ್ದಾರೆ, ಒಳಗಡೆ ಹೋಗಿದ್ದಾರೆ. ಇದೆಲ್ಲವೂ ಕೂಡ ಸುತ್ತಮುತ್ತ ಇರುವಂಥವ್ರಿಗೆ ಬಹಳ ಸ್ಪಷ್ಟವಾಗುತ್ತು. ಹೀಗಾಗಿ ಮೂರನೇವ್ರು ಯಾರೋ ಬಂದು ಅವರಿಬ್ಬರಿಗೆ ಹೊಡೆದಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಸಂಬಂಧಿಕರು ಒಂದಷ್ಟು ಮಂದಿ ಅಂದ್ರೆ ಆ ಸ್ಪಾಟ್ನಲ್ಲಿ ಇಲ್ಲದೆ ಇರುವಂತವ್ರು ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ, ಬೇರೆ ಏನಾದ್ರೂ ಆಗಿರಬಹುದು ಅಂತ. ಅದರಲ್ಲಿರುವಂಥ ಪ್ರತ್ಯಕ್ಷದರ್ಶಿಗಳೆಲ್ಲರೂ ಕೂಡ ಅಂದ್ರೆ ಹುಡುಗಿ ಕಡೆಯವ್ರು ಬೇರೆ ಹೇಳೋದು, ಹುಡುಗನ ಕಡೆ ಬೇರೆ ಹೇಳೋದು ಅಂಥದ್ದು ಯಾವುದು ಕೂಡ ಇಲ್ಲ. ಎರಡೂ ಕಡೆಯವರು ಕೂಡ ಒಂದೇ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಏನಾಯ್ತು ಅನ್ನೋದು ಎಲ್ಲರ ಪ್ರಶ್ನೆ. ಒಂದಷ್ಟು ಜನ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ನಡುವೆ ಹುಡುಗನಿಗೆ ಯಾರಾದ್ರೂ ಫೋನ್ ಮಾಡಿ ಏನಾದ್ರೂ ಹೇಳಿರಬಹುದು, ಕಿವಿ ಚುಚ್ಚುವಂತ ಕೆಲಸವನ್ನ ಮಾಡಿರಬಹುದು, ಅಥವಾ ಹುಡುಗಿಗೆ ಯಾರಾದ್ರೂ ಹುಡುಗನ ಬಗ್ಗೆ ಏನಾದ್ರೂ ಹೇಳಿರಬಹುದು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ರು ಕೂಡ ಡೋರ್ ಹಾಕೊಂಡು ಸಣ್ಣದಾಗಿ ಕಿತ್ತಾಡೋದಕ್ಕೆ ಶುರು ಮಾಡ್ಕೊಂಡಿರಬಹುದು. ಆ ಕಿತ್ತಾಟ ವಿಕೋಪಕ್ಕೆ ಹೋಗಿ ಕೈಗೆ ಸಿಕ್ಕಂತ ಮಚ್ಚಲ್ಲಿ ಹುಡುಗ ಹುಡುಗಿ ಹೊಡೆದು, ಕೊನೆಗೆ ಹುಡುಗಿಯು ಕೂಡ ಸಿಟ್ಟಲ್ಲಿ ಹುಡುಗನಿಗೆ ಹೊಡೆದು ಆ ರೀತಿ ಏನಾದರೂ ಆಗಿರಬಹುದು ಅಂತ. ಆದ್ರೆ ಯಾರಿಗೂ ಕೂಡ ಏನು ಎತ್ತ ಅಂತ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಅಪರೂಪದ ಅತ್ಯಂತ ವಿಚಿತ್ರ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನೇನು ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದೆ.
ಲವ್ ಹೇಳ್ತೀರ ಒಂಚೂರು.
ಕುತ್ಕೊಂಡ್ರು ಸರ್. ಆ ಹುಡ್ಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ ಅವ್ರಿಗೂ ಅವನಿಗೂ. ನಮ್ಮ ಅಪ್ಪಗೆ ಒಬ್ಬ ಹುಡುಗಿ, ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಾಷ್ ಅವ್ರಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರಿ. ಕುಡ್ದಿದ್ದಾಯಿತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ. ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಹೊಟ್ಟೆಗೆ ಹೋಗೋಷ್ಟೊತ್ತು ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಹಿಂಗೇನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು ಸರ್.
ಏನ್ರಲ್ಲಿ ಹೊಡೆದಾಟ?
ಮುಚ್ಚಲ್ಲಿ ಸರ್, ಮುಚ್ಚಿತ್ತು.
ಇದೆಯಾ ಮಚ್ಚಿದೆಯಾ?
ಹ್ಞೂ, ಎತ್ಕೊಂಡಿದ್ದಾರೆ ಸರ್.
ಹೆಂಗೆ ಸಾಧ್ಯಮ್ಮ ಇಬ್ಬರು ಹೊಸ್ದಾಗಿ ಮದುವೆ ಆಗಿ?
ಹ್ಞೂ ಸರ್.
ಯಾವಾಗ ಮದುವೆ ಆಗಿದ್ದು?
ನಿನ್ನೆ ಬೆಳಗ್ಗೆನೇ ಸರ್, ಒಂದು 6 ಗಂಟೆ 5 ಗಂಟೆ ಹಂಗೆ ಆಗಿತ್ತು. ಬೆಳಗ್ಗೆನೇ ಆಗಿದೆ ಸರ್ ಮದುವೆ.
ಹಾಂ, ಏನು ಇಷ್ಟಪಟ್ಟಿದ್ರೆ ಹೆಂಗೆ?
ಇಷ್ಟನೇ ಇತ್ತು ಸರ್. ಇಷ್ಟಪಟ್ಟವ್ರು ಮಾಡ್ಕೊತೀನಿ ಅಂತ ಹೇಳಿದ್ರು ಸರ್. ಮಾಡ್ಕೊಂಡಿದ್ದು, ಇಷ್ಟಪಟ್ಟು ಮಾಡ್ಕೊಂಡಿದ್ದು ಸರ್.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟಿದ್ರು?
ಅವನ್ನ ಮಾಡಿರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇನೆ ಅಂದ ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನೆನ್ನೆನೇ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೇ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತ ಸರ್.
ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದ?
ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್, ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಅವ್ರು ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ರು ಸರ್. ಆಮೇಲೆ ಇಷ್ಟಪಟ್ಟಿದ್ರು ಸರ್. ಫಸ್ಟು ನೋಡಿರೋದೇ, ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ವಿ ಸರ್.
ನಿನ್ನೆ ಯಾವ ವಿಚಾರಕ್ಕೆ ಗಲಾಟೆ ಆಗಿದ್ದು?
ಅಲ್ಲ, ಇವಾಗ ನಿನ್ನೆ
ಗೊತ್ತಿಲ್ಲ ಸರ್, ಅದೇನು ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುಡಿದು ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ, ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳು, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟು ಹಿಂಗೆ ಕದ ಹಾಕೊಂಡಿದ್ನು.
ಅಲ್ಲ, ಗಲಾಟೆಗಳೇನು ಆಯ್ತಾ ಮದುವೆ ಆದಮೇಲೆ ಅವ್ರ ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿ?
ಅದೇನೋ ಗೊತ್ತಿಲ್ಲ. ಮದುವೆ ಆಗಿದ ತಕ್ಷಣ ಇಲ್ಲೇ ಇದ್ರು ಸರ್. ಸಂಜೆ 5 ಗಂಟೆ
ಅಲ್ಲಲ್ಲಲ್ಲಮ್ಮ, ಮದುವೆ ಆದಮೇಲೆ ಇವರು.
ಗಲಾಟೆ ಏನು ಗೊತ್ತಿಲ್ಲ ಸರ್, ಇಲ್ಲೇ ಇದ್ರು. ಮದುವೆ ಆದಮೇಲೆ ಈ ಮನೆಯಲ್ಲೇ ಸಾಯಂಕಾಲ 5 ಗಂಟೆವರೆಗೂ ಇಲ್ಲೇ ಇದ್ದಿದ್ದು ಸರ್.
ಹಾಂ.
ಆಮೇಲೆ ನಮ್ಮ ಮನೆಗೆ ಟೀಗೆ ಬಂದರು, ನಾನು ಟೀ ಕೊಟ್ಟೆ ಸರ್.
ಈಗ ನಿನ್ನೆ ಬೆಳಗ್ಗೆ ಮದುವೆ ಆಯ್ತಲ್ಲ, ಆಮೇಲೆ ಹೆಂಗಿದ್ರು ಅವರು ಹುಡುಗಿ?
ಅದು ನೋಡಿಲ್ಲ ಸರ್, ನಮ್ಮ ಮನೆಯಲ್ಲೇ ಇದ್ದೀನಿ ಸರ್, ಇಲ್ಲಿಗೆ ಬಂದಿಲ್ಲ ಸರ್.
ರಿಲೇಷನ್
ಅಲ್ಲೇ ಇದ್ರು.
ನಾನು ಅಲ್ಲೇ ಇದ್ದು, ನಾನು ಅವ್ರು ಇಲ್ಲಿದ್ದರು ಸರ್, ನಾನು ಅಲ್ಲಿದ್ದಿದ್ದು.
ತಂಗಿ ಅಕ್ಕ.
ಹ್ಞೂ ಹ್ಞೂ.
ನಂಗೆ ಗೊತ್ತಿಲ್ಲ, ಅದೇನು ನಾನು ಗಲಾಟೆ ಆಡಿದ್ರೇನೋ ಗೊತ್ತಿಲ್ಲ ಸರ್. ಇಲ್ಲಿ ಏನಾದರೂ ಆಡಿದ್ರೇನೋ,
ಈ ಮುಂಚೆ ಮದುವೆ ಇದು ಫೋನಲ್ಲಿ ಏನಾದ್ರು ಮಾಡ್ಕೊಳ್ಳೋದಕ್ಕೆ
ಏನೋ ಮಾತಾಡ್ಕೊಂಡಿದ್ರೇನೋ ಸರ್, ಅದು ಗೊತ್ತಿಲ್ಲ ಸರ್. ಮಾತಾಡ್ತಾ ಇದ್ನಿ ಇಷ್ಟಪ, ಆಮೇಲಿಂದ ಬೇಡ ಅಂತೇಳಿ ಅವ್ನಿಗೆ ಇಷ್ಟಪಟ್ಟು ಮಾಡ್ಕೊತೀನಿ ಅಂತೇಳಿ ಮಾಡ್ಕೊಂಡಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ಹುಡುಗಿ ನೋಡಿ?
4-5 ತಿಂಗ್ಳು ಆಗಿತ್ತು ಸರ್.
ಅಷ್ಟು ದಿವಸ. ಹಾಂ.
ಆಗಿ ಆಮೇಲೆ ಮಾಡ್ಕೊತೀನಂತೆ ಬೇಡ ಅಂತಿದ್ದೊಂದು ಸರ್. ನಾನು ಮೊನ್ನೆ ಇದ್ಕೊಂಡು ಮಾಡ್ಕೊತೀನಿ, ಇವಾಗೇ ಮಾಡಿರಿ, ಮಾಡಿದ್ರೇನೆ ಆಮೇಲೆ ಆದರೆ ನಾನು ಮಾಡ್ಕೊಳಲ್ಲ, ಇವತ್ತು ಮಾಡಿದ್ರೇನೆ ಅಂದರೆ ಅದು ಗೊತ್ತಿಲ್ಲ ಸರ್.
ಅದ್ಯಾಕೆ ಅಂತ ಕೇಳ್ಬೋದು?
ಹಂಗೆ ಅಂದಿದ್ದು ಕನಕ ಅವ್ರು ಹೋಗಿ ತಾಲಿ ತಂದು ಮಂಗಳವಾರ ಸಾಯಂಕಾಲ ತಗೊಬಂದು ಬುಧವಾರ ಬೆಳಗ್ಗೆನೆ ಕಟ್ಸಿಬಿಟ್ರು ಸರ್.
ಅಲ್ಲ, ಎರಡು ಕಡೆಯವ್ರು ಬಂದಿದ್ರಾ ನಮ್ಮ ಹುಡುಗ ಹುಡುಗಿ?
ಹುಡುಗ ಅವ್ರ ತಂದೆ ತಾಯಿ ಅವರೇ. ಹುಡುಗಿ ಕಡೆಯಿಂದ ಜಾಸ್ತಿ ಜನ ಬಂದಿದ್ದರು ಸರ್. ಅವ್ರ ಅಜ್ಜಿ ತಾತ, ಅವ್ರ ತಂಗಿ ತಮ್ಮ, ಅವ್ರ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಜಾಸ್ತಿ ಜನ ಬಂದಿದ್ದರು ಸರ್.
ಅಲ್ಲ, ನೆಂಟರುಗಳು ಏನೋ ಜಗಳ ಆಡ್ಕೊಂಡ್ರಾ? ಹುಡುಗಿ ಕಡೆ ಹುಡುಗ
ಏನು ಆಡ್ಕೊಂಡಿಲ್ಲ ಸರ್.
ಹುಡುಗಿ ಕಡೆಯವರು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಬ ಅಂತ ಹೇಳಿಕ್ಕೆ ಗಲಾಟೆ ಆಯಿತು ಅಂತ ಮಾಹಿತಿ.
ಕಡೆಯವರು?
ಏನು ಅದಂಗಾದ್ರೆ ಗೊತ್ತಿಲ್ಲ ಸರ್. ಇದನ್ನು ಚೆನ್ನಾಗೇ ಇದ್ರು ಸರ್ ಅವರು, ಎಲ್ಲ ಚೆನ್ನಾಗೇ.
ಅಲ್ಲ, ಮದುವೆ ಮಾಡಿಕೊಟ್ಟಿದ್ದೀವಿ, ಇನ್ಮೇಲೆ ಚೆನ್ನಾಗಿ ನೋಡ್ಕೊಪ್ಪ ಅಂತ ಏನೋ ಅಂದ್ರಂತೆ, ಅದಕ್ಕೆ ಗಲಾಟೆ ಅಂತ ಮಾಹಿತಿ ಪೊಲೀಸರು.
ಹಾಂ ಹಾಂ ಇದಂದರೆ ನಂಗೆ ಗೊತ್ತಿಲ್ಲ ಸರ್. ಇದೇನೋ ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್.
ಹೌದು, ಸರಿ, ನೀವು.
ನಿಮ್ಮ ಹೆಸರು?
ಪವಿತ್ರ ಅಂತ ನಮ್ಮಮ್ಮ ತಂಗಿ ಮಗ ಸರ್.
ಏನ ನೀವು ಮಾತಾಡಿ.
ಚಿಕ್ಕಮ್ಮ.